ಭಾರತೀಯ ರೆಡ್ಕ್ರಾಸ್ ಸಂಸ್ಥೆ ಜಿಲ್ಲಾ ಘಟಕ, ಅಸೋಸಿಯೇಷನ್ ಆಫ್ ಅಲಿಯನ್ಸ್ ಸಂಸ್ಥೆ ಇಂಟರ್ ನ್ಯಾಷನಲ್ ಜಿಲ್ಲೆ ಮಂಡ್ಯ, ವಿವಿಯ ಎನ್ಸಿಸಿ, ಎನ್ಎಸ್ಎಸ್ ಘಟಕಗಳು, ರಕ್ತನಿಧಿ ಕೇಂದ್ರ ಮಿಮ್ಸ್ ಸಹಯೋಗದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಅಭಿಯಾನ ಶಿಬಿರ ನಗರದಲ್ಲಿರುವ ಮಂಡ್ಯ ವಿಶ್ವವಿದ್ಯಾನಿಲಯದ ವಾಣಿಜ್ಯ ವಿಭಾಗದಲ್ಲಿ ನಡೆಯಿತು. ಶಿಬಿರಕ್ಕೆ ಭಾರತೀಯ ರೆಡ್ಕ್ರಾಸ್ ಸಂಸ್ಥೆ ಸಭಾಧ್ಯಕ್ಷೆ ಮೀರಾ ಶಿವಲಿಂಗಯ್ಯ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ದಾನದಾನಗಳಲ್ಲಿ ಮಹಾದಾನ ಎನ್ನಿಸಿಕೊಳ್ಳುವುದು ರಕ್ತದಾನವಾಗಿದೆ. ಮನುಷ್ಯ ರಕ್ತ ಅಗತ್ಯಯುಳ್ಳ ಮನುಷ್ಯನಿಗೆ ಔಷಧವಾಗಿದೆ. ಮಿಮ್ಸ್ ರಕ್ತನಿಧಿ ಕೇಂದ್ರದ ಪ್ರಕಾರ ಒಂದು ತಿಂಗಳಿಗೆ ಒಂದು ಸಾವಿರದ ಎಂಟುನೂರು ಯೂನಿಟ್ ರಕ್ತದ ಬೇಡಿಕೆ ಹೆಚ್ಚಾಗುತ್ತಿದೆ ಎಂದು ನುಡಿದರು. ಯುವ ಜನತೆ ರಕ್ತದಾನವನ್ನು ಜೀವನದ ಒಂದು ಅಂಗ ಎಂದು ಭಾವಿಸಿ ಮೂರರಿಂದ ನಾಲ್ಕು ತಿಂಗಳಿಗೊಮ್ಮೆ ರಕ್ತದಾನ ಮಾಡುವುದು ಉತ್ತಮ. ಹೊಸ ರಕ್ತದಾನಿಗಳು ಸೃಷ್ಟಿಯಾಗಬೇಕಿದೆ. ರಕ್ತದಾನಿಗಳು ಪ್ರೇರಣೆ ನೀಡಿ ಸ್ವಯಂ ಸೇವಕರಂತೆ ಸಹಕಾರ ನೀಡಬೇಕಿದೆ ಎಂದು ಮನವಿ ಮಾಡಿದರು.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಅಲಯನ್ಸ್ ಕ್ಲಬ್ ಹಾಗೂ ನಮ್ಮ ಮಂಡ್ಯ ಯೂನಿವರ್ಸಿಟಿ ಎನ್ ಎಸ್ ಎಸ್ ಮತ್ತು ಎನ್ ಸಿ ಸಿ ಘಟಕ ಎಲ್ಲ ಎಲ್ಲರ ಒಂದು ಸಹಯೋಗದಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ರಕ್ತದಾನ ಶಿಬಿರ ಬಹಳ ಮಹತ್ವದ ಒಂದು ದಾನ ಶಿಬಿರ ಅಂತ ಹೇಳಬೇಕು. ಏಕೆಂದರೆ ಎಲ್ಲ ದಾನಕ್ಕಿಂತ ಇವತ್ತು ನಮ್ಮ ರಕ್ತದಾನ ಬಹಳ ಪ್ರಮುಖವಾಗಿದೆ. ಯಾಕೆಂತಂದರೆ ಈ ಇದೀಗ ತಾನೇ ಬ್ಲಡ್ ಬ್ಯಾಂಕ್ನವರು ರಫಿಯವರು ಹೇಳ್ತಾ ಇದ್ರು, ಒಂದು ತಿಂಗಳಿಗೆ ಸಾವಿರದ ಇನ್ನೂರು ಯೂನಿಟ್ಗಳಷ್ಟು ನಮಗೆ ರಕ್ತ ಬೇಕಾಗುತ್ತೆ. ಇದು ತುಂಬ ನಮಗೆ ಕಡಿಮೆ ಲಭ್ಯ ಇದೆ. ಅದರಿಂದ ಬಹಳಷ್ಟು ನಮ್ಮಲ್ಲಿ ಸಾವು ನೋವುಗಳು ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳಿ, ಹಾಗಾಗಿ ಎಲ್ಲರೂ ಕೂಡ ಈ ರಕ್ತದಾನವನ್ನು ಒಂದು ಅವರ ಜೀವನದ ಒಂದು ಮುಖ್ಯ ಅಂಗವಾಗಿ ತಿಳ್ಕೊಂಡು ಇದನ್ನು ರಕ್ತದಾನವನ್ನು ಮಾಡಿದ್ರೆ ಎಷ್ಟೋ ಒಂದು ಜೀವಿಗಳಿಗೆ ಅವರು ಜೀವದಾನ ಮಾಡಿದಾಗುತ್ತೆ. ಒಂದು ರಕ್ತದ ಬ್ಯಾಗ್ನಿಂದ, ಯೂನಿಟ್ನಿಂದ ಮೂರು ಜನದಿಂದ ನಾಲ್ಕು ಜನರವರೆಗೆ ಅವರಿಗೆ ಅವಶ್ಯಕತೆ ಇರ್ತಕ್ಕಂಥ ರಕ್ತದ ಅಂಶಗಳನ್ನು ಕೊಡ್ಬೋದು. ಹಾಗಾಗಿ ಇದು ಬಹಳ ಉತ್ತಮವಾದ ಒಂದು ಕೆಲಸ. ಇದನ್ನು ಎಲ್ಲರೂ ಸೇರಿ ಮಾಡಿ ಜೀವಗಳನ್ನು ಉಳಿಸೋಣ.
ಬಳಿಕ ಮಾತನಾಡಿದ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷ ಕೆಟಿ ಹನುಮಂತು, ಜಗತ್ತು ಎಷ್ಟೇ ವೈಜ್ಞಾನಿಕ ತಂತ್ರಜ್ಞಾನ ಹೊಂದಿದ್ದರೂ ರಕ್ತಕ್ಕೆ ರಕ್ತವೇ ಔಷಧವಾಗಿದೆ. ಪರ್ಯಾಯ ಕೃತಕ ರಕ್ತವನ್ನು ಸೃಷ್ಟಿಸಲು ಸಾಧ್ಯವಾಗುತ್ತಿಲ್ಲ. ಮನುಷ್ಯನ ರಕ್ತಕ್ಕೆ ಮನುಷ್ಯನೇ ರಕ್ತದಾನ ಮಾಡಬೇಕಿದೆ. ಮಾನವೀಯತೆಯಿಂದ ಮಾತ್ರ ಈ ಕಾರ್ಯಗಳು ನಡೆಯಬೇಕಿದೆ ಎಂದರು. ಆರೋಗ್ಯವಂತ ವ್ಯಕ್ತಿಯ ದೇಹದಲ್ಲಿ ಐದರಿಂದ ಆರು ಲೀಟರ್ ರಕ್ತವಿರುತ್ತದೆ. ಅದರಲ್ಲಿ ಒಂದು ಯೂನಿಟ್ ಮಾತ್ರ ರಕ್ತವನ್ನು ಸ್ವಯಂ ಪ್ರೇರಣೆಯಿಂದ ರಕ್ತದಾನಿಗಳಲ್ಲಿ ಪಡೆಯಲಾಗುತ್ತದೆ. ಮೂರು ಜೀವ ಉಳಿಸಿದ ತೃಪ್ತಿ ನಿಮ್ಮದಾಗುತ್ತದೆ ಎಂದರು.
ರಕ್ತದಾನ ಮಾಡ್ಬೋದು. ವರ್ಷ ಮೂರು ಬಾರಿ ಮಾಡ್ಬೋದು. ನಮ್ಮ ಗಂಡು ಮಕ್ಕಳು ವರ್ಷದಲ್ಲಿ ನಾಲ್ಕು ಬಾರಿ ರಕ್ತದಾನ ಮಾಡ್ಬೋದು. ಈಗ ನಮ್ಮ ಜಗತ್ತಲ್ಲಿ ಮುನ್ನೂರು ಮುನ್ನೂರೈವತ್ತು ಬಾರಿ ರಕ್ತದಾನ ಮಾಡಿ ಮಾಡಿ ಪ್ರಶಸ್ತಿಗಳನ್ನು ಪಡ್ಕೊಂಡಿರ್ತಕ್ಕಂಥವ್ರು, ಆಮೇಲೆ ಲಿಮ್ಕಾ ಬುಕ್ಗೆ ಎಂಟ್ರಿ ಆಗಿರ್ತಕ್ಕಂಥವ್ರು ಭಾಳಷ್ಟು ಜನ ಇದ್ದಾರೆ ನಮ್ಮಲ್ಲಿ. ಹಾಗಾಗಿ ನೀವು ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂತಂದರೆ, ಎಲ್ಲರೂ ಕೂಡ ಈ ವಿದ್ಯಾರ್ಥಿ ದಶೆಯಿಂದಲೇ ನೀವು ರಕ್ತದಾನ ಮಾಡುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೋಬೇಕು. ತಮಗೆಲ್ಲರೂ ಕೂಡ ಹುಟ್ಟುಹಬ್ಬ ಬರುತ್ತೆ ನೋಡಿ, ಬರುತ್ತಾ ಇಲ್ವಾ? ಕೇಕ್ ಕಟ್ ಮಾಡ್ತೀರಾ? ಆವತ್ತು ಕೇಕ್ ಕಟ್ ಮಾಡಿ ಒಂದು ಐದಾರು ಗಿಡ ನೆಡಿ, ಅದು ಪರಿಸರನ ರಕ್ಷಣೆ ಮಾಡ್ದಂಗೆ ಆಗುತ್ತೆ. ಆಮೇಲೆ ಬ್ಲಡ್ ಬ್ಯಾಂಕು ನೋಡಿದ್ದೀರಾ ಮಕ್ಕಳೇ ನೀವೆಲ್ಲ? ದೊಡ್ಡ ಆಸ್ಪತ್ರೆಯಲ್ಲಿ ಬ್ಲಡ್ ಬ್ಯಾಂಕ್ ಅಂತಿದೆ. ನಮ್ಮ ರಫಿ ಇರ್ತಾರೆ ಯಾವಾಗಲೂ ಕೂಡ ಇಪ್ಪತ್ನಾಲ್ಕು ಗಂಟೆನೂ. ನೀವು ಅಲ್ಲೋಗಿ ಒಂದು ಬಾಟಲ್ ರಕ್ತದಾನ ಮಾಡ್ಬೋದು ಅಲ್ವಾ? ಅದಕ್ಕಿಂತ ನೀವು ನಾಲ್ಕು ಜನರು ಪ್ರಾಣ ಉಳಿಸ್ದಂಗೆ ಆಗುತ್ತೆ. ಒಂದು ಬಾರಿ ನೀವು ರಕ್ತದಾನ ಮಾಡಿದ್ರೆ ನಿಮ್ಮ ರಕ್ತದಿಂದ ನಾಲ್ಕು ಜನರ ಪ್ರಾಣ ಉಳಿಯುತ್ತೆ. ನಾನು ಹೇಳಿದ್ ನಾನು ಆಗ್ಲೇ, ಒಂದು ಕೋಟಿ ದುಡ್ಡು ಕೊಟ್ಟರು ನಾಲ್ಕು ಜನರ ಪ್ರಾಣ ಉಳಿಯಲ್ಲ, ನೀವು ರಕ್ತ ಕೊಟ್ಟರೆ ನಾಲ್ಕು ಜನರ ಪ್ರಾಣ ಉಳಿಯುತ್ತೆ ಅಲ್ವಾ? ಹಾಗಾಗಿ ಆಮೇಲೆ ಈ ರಕ್ತದಾನ ನಾವು ಯಾವಾಗಲೂ ಕೂಡ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಮಾಡುವಾಗ ಕಾರ್ಲ್ ಲ್ಯಾಂಡ್ಸ್ಟೈನರ್ ಅಂತ ಹೇಳಿ ಅವರು ಆಸ್ಟ್ರಿಯ ವಿಜ್ಞಾನಿ ಅವರು. ಅವರು ಪ್ರಥಮವಾಗಿ ಈ ರಕ್ತದ ಗುಂಪುಗಳಿದೆ ನೋಡಿ, ವರ್ಗೀಕರಣ ಅಂತಲೇ ಹೇಳ್ತೀವಿ, A B O positive negative, A B positive, ಈ ಗುಂಪುಗಳನ್ನು ಕಂಡುಹಿಡಿದಂಥವ್ರು ಕಾರ್ಲ್ ಲ್ಯಾಂಡ್ಸ್ಟೈನರ್ ಅಂತೇಳಿ. ಇದು ಬಹಳಷ್ಟು ಕಾಂಪಿಟೇಟಿವ್ ಎಕ್ಸಾಮ್ ಕೂಡ ನಿಮ್ಗೆ ಬರುತ್ತೆ ಅಲ್ವಾ? ಗೊತ್ತಾ ನಿಮಗೆ ಇದು ಅವ್ರ ಹೆಸರು? ನಾವು ಯಾವುದೇ ಸ್ವಯಂ ಪ್ರೇರಿತ ರಕ್ತದಾನ ಮಾಡುವಾಗ ಅವ್ರನ್ನ ಸ್ಮರಣೆ ಮಾಡ್ಕೋಬೇಕು ನಾವು. ಯಾಕೆಂದ್ರೆ ಪ್ರಥಮ ಹಿಂದೆ ಅವರು ಸಾವಿರದ ಒಂಬೈನೂರ ಒಂಬೈನೂರಲ್ಲಿ ಈ ರಕ್ತದ ಗುಂಪುಗಳ ವರ್ಗೀಕರಣವನ್ನ ನಮ್ಮ ಕಾರ್ಲ್ ಲ್ಯಾಂಡ್ಸ್ಟೈನರ್ ಕಂಡುಹಿಡ್ತಾರೆ. ಅದಕ್ಕೆ ಮೊದಲು ನೀವು ಹೇಳ್ಬೋದು, ರಕ್ತ ಒಬ್ಬರ ರಕ್ತ ಇನ್ನೊಬ್ಬರು ಕೊಡ್ ಕೊಡ ಕೊಡ್ತಿರ್ಲಿಲ್ವಾ ಅಂತ. ಮೊದಲು ಪ್ರಾಣಿಗಳ ರಕ್ತವನ್ನು ಮನುಷ್ಯರಿಗೆ ಕೊಡುವಂಥ ಪರಿಸ್ಥಿತಿ ಇತ್ತು. ಪ್ರಾಣಿಗಳಿಂದ ರಕ್ತವನ್ನು ತಗೊಂಡು ಮನುಷ್ಯರು ಕೊಡ್ತಿದ್ರು ರಕ್ತ ಬೇಕಾದವರಿಗೆ. ಆಗ ಅವ್ರಿಗೆ ಸಾವೇ ಗಟ್ಟಿ, ಅದು ಸಕ್ಸಸ್ ಆಗ್ತಿರ್ಲಿಲ್ಲ. ಅದಾದ್ಮೇಲೆ ಕೆಲವರು ಇದು ಮಾಡಿ ಮನುಷ್ಯರ ರಕ್ತವನ್ನೇ ಮನುಷ್ಯರು ಕೊಡೋಕೆ ಸ್ಟಾರ್ಟ್ ಮಾಡೋದು. ಅಲ್ಲೂ ಕೂಡ ಒಂದು ಮೂವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಜನ ಮಾತ್ರ ಮಾತ್ರ ಬದುಕ್ತಿದ್ರು ರಕ್ತ ತಗೊಂಡವ್ರು, ಇನ್ನುಳಿದವರೆಲ್ಲ ಸತ್ತೋಗ್ತಿದ್ರು. ಯಾಕೆ? ರಕ್ತ ಗುಂಪು ವರ್ಗೀಕರಣ ಗೊತ್ತಿರ್ಲಿಲ್ಲ ಅವ್ರಿಗೆ. ಈಗ ನಿಮ್ಮ ರಕ್ತನ ನನಗೆ, ನನ್ನ ರಕ್ತನ ನಿಮ್ಗೆ ಕೊಡುವಂತ ಪರಿಸ್ಥಿತಿ ಒಂದು ಪರಿಸ್ಥಿತಿ ಇತ್ತಾಗ. ಆಗೇನಾಗಿತ್ತು ಅಂತಂದ್ರೆ ಅರ್ಧ ಜನ ಸತ್ತೋಗ್ರು. ರಕ್ತದ ಗುಂಪುಗಳು ಒಂದ್ ಕಳೆದೆ ಅರ್ಧ ಜನ ಪ್ರಾಣವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ. ಅದಕ್ಕೆ ಮೊದಲನೇದಾಗಿ ನಮ್ಮ ಕಾರ್ಲ್ ಲ್ಯಾಂಡ್ಸ್ಟೈನರ್ ಅಂತಕ್ಕವರು ಸಾವಿರದ ಒಂಬೈನೂರನೇ ಇಸ್ವಿನಲ್ಲಿ ಈ ರಕ್ತಗಳ ಗುಂಪುಗಳ ವರ್ಗೀಕರಣವನ್ನು ಕಂಡುಹಿಡಿದಿದ್ದಾರೆ. ಎಷ್ಟು ಕೋಟ್ಯಾಂತರ ಜನರ ಪ್ರಾಣವನ್ನ ಆ ಮಹಾತ್ಮ ಉಳಿಸಿದಾರಲ್ವಾ, ಅವರಿಗೆ ನೋಬೆಲ್ ಪ್ರಶಸ್ತಿ ಕೂಡ ಬಂದಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಏನ್ ನಮ್ಮ ಕಾರ್ಲ್ ಲ್ಯಾಂಡ್ಸ್ಟೈನರ್ ಒಂದು ರಕ್ತಗಳ ಗುಂಪುಗಳ ವರ್ಗೀಕರಣವನ್ನು ಕಂಡುಹಿಡಿದಿದ್ದಾನೆ, ಎಷ್ಟು ಕೋಟ್ಯಾಂತರ ಜನರ ಪ್ರಾಣವನ್ನು ಉಳಿಸಿದಾನಲ್ವಾ.
ಇದೇ ಸಂದರ್ಭದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ರಕ್ತದಾನ ಮಾಡಲು ತಪಾಸಣೆಗೆ ಮುಂದಾಗಿ ಅಂತಿಮವಾಗಿ ತೊಂಬತ್ಮೂರು ಯೂನಿಟ್ ರಕ್ತವನ್ನು ರಕ್ತನಿಧಿ ಕೇಂದ್ರದ ಸಿಬ್ಬಂದಿಗಳು ಸಂಗ್ರಹಿಸಿದರು. ಕಾರ್ಯಕ್ರಮದಲ್ಲಿ ವಿವಿ ಕುಲಪತಿ ಪ್ರೊಫೆಸರ್ ಕೆ ಶಿವಚಿತ್ತಪ್ಪ, ಅಲಯನ್ಸ್ ಜಿಲ್ಲಾ ರಾಜ್ಯಪಾಲ ಎಚ್ ಮಾದೇಗೌಡ, ಮೌಲ್ಯಮಾಪನ ಕುಲಸಚಿವ ಡಾಕ್ಟರ್ ಕೆ ಯೋಗ ನರಸಿಂಹಚಾರ್, ಮೊದಲನೇ ಉಪರಾಜ್ಯಪಾಲ ಕೆಆರ್ ಶಶಿಧರ್ ಈಚಗೆರೆ, ಎರಡನೇ ಉಪರಾಜ್ಯಪಾಲ ಕೆಎಸ್ ಚಂದ್ರಶೇಖರ್ ಸೇರಿದಂತೆ ಮತ್ತಿತರರಿದ್ದರು.